Hi students, welcome to online school. ನಾನು ನಿಮಗೆ ಎರಡನೇ ತರಗತಿಯ ನಾನಿರುವುದೇ ನಿಮಗಾಗಿ ಪಾಠನ ಹೇಳ್ತಾ ಇದ್ದೆ. ಅದರಲ್ಲಿ ಸಸ್ಯಗಳ ಹೆಸರುಗಳನ್ನ ತಿಳ್ಕೊಂಡಿದ್ವಿ. ಇನ್ನು ನಿಮ್ಮ ಪುಸ್ತಕದಲ್ಲಿ ಚಟುವಟಿಕೆಯನ್ನ ಕೊಟ್ಟಿದ್ದಾರೆ. ನೀನು ತಿಂದಿರುವ 5 ಧಾನ್ಯಗಳು, 5 ತರಕಾರಿಗಳು ಮತ್ತು 5 ಹಣ್ಣುಗಳ ಹೆಸರುಗಳನ್ನು ಬರೆ ಅಂತ ಹೇಳಿ. ನೀವು ತಿಂದಿರುವಂತ ಯಾವ್ದಾದ್ರು 5 ಧಾನ್ಯಗಳು, ಯಾವ್ದಾದ್ರು 5 ತರಕಾರಿಗಳು, ಹಾಗೆ ಯಾವ್ದಾದ್ರು 5 ಹಣ್ಣುಗಳ ಹೆಸರುಗಳನ್ನ ಬರಿಬೇಕು. ಹಾಗಿದ್ರೆ ಧಾನ್ಯಗಳು ಯಾವ್ಯಾವು? ಅಕ್ಕಿ, ಬೇಳೆ, ಜೋಳ, ರಾಗಿ, ಸಜ್ಜೆ, ನವಣೆ, ಇನ್ನು ಮುಂತಾದವುಗಳು. ಅದೇ ತರ ಧಾನ್ಯಗಳು ಯಾವ್ಯಾವು? ಅಕ್ಕಿ, ಬೇಳೆ, ಜೋಳ, ರಾಗಿ, ಸಜ್ಜೆ. ಇನ್ನು ನೆಕ್ಸ್ಟ್ ತರಕಾರಿಗಳು ವೆಜಿಟೇಬಲ್ಸ್. ತರಕಾರಿಗಳು ಅಂದ್ರೆ ವೆಜಿಟೇಬಲ್ಸ್. ಸೊಪ್ಪು ಅಂತಂದ್ರೆ ಮೆಂತ್ಯ ಸೊಪ್ಪು, ಪಾಲಕ್ ಸೊಪ್ಪು, ಅದೇ ತರ ಕರಿಬೇವು, ಕೊತ್ತಂಬರಿ, ಇವುಗಳೆಲ್ಲನೂ ಕೂಡ ತರಕಾರಿಗಳು, ಸೊಪ್ಪು. ಅದೇ ತರ ಹಾಗಲಕಾಯಿ, ಗಜ್ಜರಿ, ಬದನೆಕಾಯಿ, ಈರುಳ್ಳಿ, ಇನ್ನು ಸೌತೆಕಾಯಿ, ಮೂಲಂಗಿ, ಇನ್ನು ಸಾಕಷ್ಟು ತರಕಾರಿಗಳು ನಾವೆಲ್ಲರೂ ನೋಡಿರ್ತೀವಿ. ಹಾಗಿದ್ರೆ ತರಕಾರಿಗಳು ಸೊಪ್ಪು, ಹಾಗಲಕಾಯಿ, ಗಜ್ಜರಿ, ಬದನೆಕಾಯಿ, ಈರುಳ್ಳಿ. ಇನ್ನು ನೆಕ್ಸ್ಟ್ ನೀವು ತಿಂದಿರುವಂತ ಹಣ್ಣುಗಳ ಹೆಸರುಗಳನ್ನು ಬರೆಯಿರಿ. ಹಣ್ಣುಗಳು ಫ್ರೂಟ್ಸ್. ದ್ರಾಕ್ಷಿ, ಕಲ್ಲಂಗಡಿ, ಕಿತ್ತಳೆ, ಮಾವಿನ ಹಣ್ಣು, ಪಪಾಯ. ಹಣ್ಣುಗಳು ದ್ರಾಕ್ಷಿ, ಕಲ್ಲಂಗಡಿ, ಕಿತ್ತಳೆ, ಮಾವಿನ ಹಣ್ಣು, ಪಪಾಯ. ಅದೇ ತರ ಇನ್ನೊಂದ್ಸತಿ ಧಾನ್ಯಗಳು ಯಾವ್ಯಾವು? ಅಕ್ಕಿ, ಬೇಳೆ, ಜೋಳ, ರಾಗಿ, ಸಜ್ಜೆ. ಅಕ್ಕಿ, ಬೇಳೆ, ಜೋಳ, ರಾಗಿ, ಸಜ್ಜೆ. ಹಾಗೆ ತರಕಾರಿಗಳು ಸೊಪ್ಪು, ಹಾಗಲಕಾಯಿ, ಗಜ್ಜರಿ, ಬದನೆಕಾಯಿ, ಈರುಳ್ಳಿ. ಇನ್ನು ನೆಕ್ಸ್ಟ್ ದ್ರಾಕ್ಷಿ ಹಣ್ಣುಗಳು ದ್ರಾಕ್ಷಿ, ಕಲ್ಲಂಗಡಿ, ಕಿತ್ತಳೆ, ಮಾವಿನ ಹಣ್ಣು, ಪಪಾಯ. ಈ ತರ ಇನ್ನು ನಿಮ್ಮ ಪುಸ್ತಕದಲ್ಲಿ ಇನ್ನೊಂದು ಚಟುವಟಿಕೆ ಇದೆ. ಕೆಲವೊಂದಿಷ್ಟು ಹಣ್ಣುಗಳು, ತರಕಾರಿಗಳು ಹಾಗೆ ಧಾನ್ಯಗಳು ಅಥವಾ ಸಸ್ಯಗಳ ಚಿತ್ರಗಳನ್ನ ಕೊಟ್ಟಿದ್ದಾರೆ. ಅವುಗಳ ಹೆಸರುಗಳನ್ನ ನಾವು ಹೇಳಬೇಕು. ಅದನ್ನ ನಿಮ್ಮ ಪುಸ್ತಕದಲ್ಲಿ ನೋಡೋಣ.
ಇಲ್ಲಿ ನೋಡಿ, ನಿಮ್ಮ ಪುಸ್ತಕದಲ್ಲಿ ಕೊಟ್ಟಿರುವಂಥ ಸಸ್ಯಗಳು. ಮೊದಲನೇದು ಪಪಾಯ, ಶೇಂಗಾ, ನೆಕ್ಸ್ಟ್ ಮೆಕ್ಕೆಜೋಳ ಇದೆ. ಅದೇ ಥರ ಇದು ದ್ರಾಕ್ಷಿ, ಬದನೆಕಾಯಿ ಸಸ್ಯ, ಟೊಮ್ಯಾಟೊ ಸಸ್ಯ, ನೆಕ್ಸ್ಟ್ ಮೆಣಸಿನಕಾಯಿ ಸಸ್ಯ, ಇದು ಪಡವಲಕಾಯಿ, ಇದು ಶುಂಠಿ, ಹಾಗೆ ಈರುಳ್ಳಿ, ಗಜ್ಜರಿ, ಸೊಪ್ಪು. ಇಲ್ಲಿ ನೋಡಿ, ನಾವು ಧಾನ್ಯಗಳು, ತರಕಾರಿಗಳು ಮತ್ತು ಹಣ್ಣುಗಳನ್ನು ಇವಾಗಲೇ ತಿಳ್ಕೊಂಡಿದ್ದೀವಿ. ಸಸ್ಯಗಳಿಂದ ನಮಗೆ ಅಕ್ಕಿ, ಬೇಳೆ, ಜೋಳ, ರಾಗಿಯಂತಹ ಧಾನ್ಯಗಳು, ಸೊಪ್ಪು, ಹುರುಳಿಕಾಯಿ, ಕ್ಯಾರೆಟ್ನಂತಹ ತರಕಾರಿಗಳು, ದ್ರಾಕ್ಷಿ, ಕಿತ್ತಳೆಯಂತಹ ಹಣ್ಣುಗಳು ಕೂಡ ದೊರೀತವೆ. ಅದೇ ಥರ ನಮಗೆ ಸಸ್ಯಗಳಿಂದ ಸಾಕಷ್ಟು ಹೂಗಳು ಕೂಡ ದೊರೀತವೆ. ಇನ್ನು ಇಲ್ಲಿ ನೋಡಿ, ಕೆಮ್ಮು ಜ್ವರ ಬಂದಾಗ ಸಸ್ಯದ ಯಾವ ಭಾಗಗಳನ್ನು ಉಪಯೋಗಿಸ್ತೀರಾ? ಇಲ್ಲಿ ನೋಡಿ, ನೆಗಡಿ ಆದಾಗ ಅಥವಾ ಕೆಮ್ಮು ಆದಾಗ ಯಾವ ಸಸ್ಯವನ್ನು ಉಪಯೋಗಿಸ್ತೀವಿ? ತುಳಸಿ ಸಸ್ಯವನ್ನ, ಅದರ ಎಲೆಗಳನ್ನು ನಾವು ಉಪಯೋಗಿಸ್ತೀವಿ. ಅದೇ ಥರ ನಿಮ್ಮ ಚರ್ಮದ ಕಾಯಿಲೆ ಇದ್ದಾಗ ಬೇವಿನ ಪುಡಿಯನ್ನ, ಬೇವಿನ ಎಲೆಗಳನ್ನು ಒಣಗಿಸಿ ಅವುಗಳಿಂದ ಮಾಡಿರುವಂಥ ಪುಡಿಯನ್ನ ಉಪಯೋಗಿಸ್ತೀವಿ. ನೆಕ್ಸ್ಟ್, ನಿನ್ನ ಮನೆಯಲ್ಲಿ ಯಾವ ಯಾವ ಸಸ್ಯಗಳನ್ನು ಔಷಧಕ್ಕಾಗಿ ಉಪಯೋಗಿಸುತ್ತಾರೆ? ಹಿರಿಯರನ್ನು ಕೇಳಿ ತಿಳಿದುಕೋ, ಅಂತಹ 5 ಸಸ್ಯಗಳ ಹೆಸರು ಬರೆ ಅಂತ ಹೇಳಿ ಇದೆ. ಹಾಗಿದ್ರೆ ಔಷಧಕ್ಕಾಗಿ ಬಳಸುವಂಥ ಸಸ್ಯಗಳು ತುಳಸಿ. ತುಳಸಿಯನ್ನು ಯಾವುದಕ್ಕೆ ಬಳಸ್ತೀವಿ? ಕೆಮ್ಮು ಬಂದಾಗ, ಗಂಟಲು ಕೆರೆತಾ ಇದ್ದಾಗ ತುಳಸಿ ಎಲೆಗಳನ್ನು ತಿನ್ಲಿಕ್ಕೆ ಹೇಳ್ತಾರೆ. ಅದು ಕೂಡ. ಹಾಗೆ ಶುಂಠಿ. ಶುಂಠಿ ಕೂಡ ನೆಗಡಿ ಕೆಮ್ಮು ಆದಾಗ ಶುಂಠಿ ಕಷಾಯವನ್ನು ಮಾಡಿ ಕುಡಿತಾರೆ. ಇನ್ನು ಬೇವಿನ ಎಲೆ ಚರ್ಮದ ಕಾಯಿಲೆಗಳು, ಚರ್ಮದಲ್ಲಿ ತುರಿಕೆ ಆದಾಗ ಅಥವಾ ಯಾವುದೇ ಒಂದು ಚರ್ಮದ ಕಾಯಿಲೆ ಬಂದಾಗ ಬೇವಿನ ಎಲೆಗಳನ್ನು ಉಪಯೋಗಿಸ್ತಾರೆ. ಇನ್ನು ನಿಂಬೆ, ಇದು ಕೂಡ ಚರ್ಮದ ತುರಿಕೆಗೆ ಉಪಯೋಗಿಸ್ತಾರೆ. ಇನ್ನು ಅಲೋವೆರಾ ಅಥವಾ ಲೋಳೆ ರಸ ಅಂತ ಹೇಳ್ತೀವಿ. ಇದನ್ನು ಕೂದಲಿಗೆ ಹಚ್ಚಲಿಕ್ಕೆ ಅಥವಾ ಚರ್ಮದ ಕಾಂತಿಗಾಗಿ ಇದನ್ನು ಉಪಯೋಗಿಸ್ತಾರೆ. ಅನೇಕ ಸಸ್ಯಗಳನ್ನು ಔಷಧಕ್ಕಾಗಿ ಉಪಯೋಗಿಸುತ್ತಾರೆ ಅಲ್ವಾ. ಈಗ ಯಾವ ಸಸ್ಯಗಳ ಇಲ್ಲಿ ನೋಡಿ, ಹೊಂದಿಸಿ ಗೆರೆ ಎಳೆಯಿರಿ ಅಂತ ಹೇಳಿದೆ. ಮೊದಲನೇದು ಬಾಳೆಹಣ್ಣು, ಬಾಳೆ ಎಲೆ, ಹಾಗೆ ಹಗ್ಗ ಇದೆ, ಹೂವು, ತುಳಸಿ. ಯಾವ್ದ್ಯಾವ್ದನ್ನ ಎಲ್ಲಿ ಉಪಯೋಗಿಸ್ಬೇಕು? ಇವಳು ಏನು ಹಾಕೊಂಡಿದ್ದಾಳೆ? ಮಲ್ಲಿಗೆ ಹೂಗಳನ್ನ ಹಾಕೊಂಡಿದ್ದಾಳೆ. ಇದಕ್ಕೆ ನಾವು ಇಲ್ಲಿಂದ ಗೆರೆಯನ್ನ ಹಾಕೋಣ. ನೆಕ್ಸ್ಟ್, ಬಾಳೆ ಎಲೆಯಲ್ಲಿ ಏನ್ ಮಾಡ್ತಾ ಇದ್ದಾರೆ? ಸಾರಿ, ಬಾಳೆಹಣ್ಣನ್ನ ಯಾರು ತಿಂತಾ ಇದ್ದಾರೆ? ಇವಳು ತಿಂತಾ ಇದ್ದಾಳೆ. ನಾವು ಇದಕ್ಕೆ ಮಾರ್ಕನ್ನ ಹಾಕ್ತಾ ಇದ್ದೀವಿ. ನೆಕ್ಸ್ಟ್, ಬಾಳೆ ಎಲೆಯಲ್ಲಿ ಏನ್ ಮಾಡ್ತೀವಿ? ಊಟವನ್ನ ಮಾಡ್ತೀವಿ ಇಲ್ಲಿ. ನೆಕ್ಸ್ಟ್, ಹಗ್ಗದಿಂದ ನೀರನ್ನ ತೆಗೆಯೋದು, ಬಾವಿಯಿಂದ ನೀರು. ನೆಕ್ಸ್ಟ್, ತುಳಸಿ ಎಲೆನ ಕೆಮ್ಮು ಬಂದಾಗ ನಾವು ತುಳಸಿ ಎಲೆಗಳನ್ನು ತಿಂತೀವಿ.
ಇದಾದ್ಮೇಲೆ ನೆಕ್ಸ್ಟ್ ಇಲ್ಲಿ ಒಂದು ಚಿತ್ರವನ್ನ ಕೊಟ್ಟಿದ್ದಾರೆ. ಈ ಚಿತ್ರವನ್ನು ಗಮನಿಸು, ಪ್ರಾಣಿಗಳಿಗೆ ಸಸ್ಯಗಳು ಏಕೆ ಬೇಕು ಉತ್ತರಿಸು. ಪ್ರಾಣಿಗಳಿಗೆ ಸಸ್ಯಗಳು ಏಕೆ ಬೇಕು? ಹಾಗಿದ್ರೆ ಇಲ್ಲಿ ಕೋತಿ ಏನ್ ಮಾಡ್ತಾ ಇದೆ? ಹಣ್ಣುಗಳನ್ನ ತಿಂತಾ ಇದೆ, ಹಾಗೆ ಎಲೆಗಳನ್ನ ತಿನ್ನುತ್ತೆ. ಪಕ್ಷಿ ಗೂಡನ್ನ ಕಟ್ಕೊಂಡಿದೆ ಮರದ ಮೇಲೆ. ಅದೇ ತರ ಇಲ್ಲಿ ಒಂದು ಪ್ರಾಣಿ ತಾನು ಒಂದು ಗೂಡನ್ನ ಕಟ್ಟಿ ಅಲ್ಲೇ ಅದು ಒಳಗೆ ಇದೆ, ಮರದ ಪೊಟರೆ ಒಳಗಡೆ ಇದೆ. ಹಾಗೆ ಹಸುಗಳು ಇಲ್ಲಿ ಏನ್ ಮಾಡ್ತಾ ಇದ್ದಾವೆ? ಹುಲ್ಲನ್ನ ತಿಂತಾ ಇದ್ದಾವೆ. ಹಾಗಿದ್ರೆ ಪ್ರಾಣಿಗಳಿಗೆ ಸಸ್ಯಗಳು ಏಕೆ ಬೇಕು? ಆಹಾರಕ್ಕಾಗಿ ಬೇಕು, ವಾಸಿಸಲು ಬೇಕು. ಪ್ರಾಣಿಗಳಿಗೆ ನೆರಳು ಕೂಡ ಕೊಡುತ್ತೆ ಮರ, ಅದೇ ಥರ ತಂಪಾದ ಗಾಳಿನೂ ಕೂಡ ಕೊಡುತ್ತೆ. ಇನ್ನು ಪ್ರಾಣಿಗಳಿಗೂ ಸಸ್ಯಗಳು ಬೇಕು. ಇಲ್ಲಿಗೆ ನಿಮ್ಮ ಈ ಪಾಠ ಮುಗಿಯಿತು. Thank you.